ಸನ್ಮತಿ ಶಿಕ್ಷಣ ಸಹಕಾರ ಸಮಿತಿಯ ಸಭೆ. ನಮ್ಮ ಶಿಕ್ಷಣ ಸಂಸ್ಥೆಗಳು ಬಡ ವಿದ್ಯಾರ್ಥಿಗಳಿಗೆ ವರದಾನವಾಗಿವೆ: ಡಾಕ್ಟರ್ ಅಶೋಕ್ ಪಾಟೀಲ್. ಸನ್ಮತಿ ಶಿಕ್ಷಣ ಸಹಕಾರ ಸಮಿತಿಯಿಂದ ನಡೆಸಲಾಗುತ್ತಿರುವ ಶಾಲಾ ಕಾಲೇಜುಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ವರದಾನವಾಗಿದ್ದು, ಫಲಿತಾಂಶವೂ ಸಹ ಉತ್ತಮವಾಗಿದೆ ಎಂದು ನಿರ್ದೇಶಕ ಡಾಕ್ಟರ್ ಅಶೋಕ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಶನಿವಾರ ದಿನಾಂಕ ಇಪ್ಪತ್ತರಂದು ತಾಲೂಕಿನ ಶೇಡ್ಬಾ ಪಟ್ಟಣದ ಸನ್ಮತಿ ಶಿಕ್ಷಣ ಸಹಕಾರ ಸಮಿತಿ ನಿಯಮಿತ ಇದರ ಎಪ್ಪತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಸಹಕಾರ ಸಮಿತಿಯ ವತಿಯಿಂದ ತಾಲೂಕಿನ ಶೇಡ್ಬಾಳ್, ಉಗಾರ್ಬಿಕೆ ಮತ್ತು ಬೆಳಗಾವಿಯಲ್ಲಿ ಒಟ್ಟು ಹನ್ನೊಂದು ಶಾಲಾ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿದ್ದು, ಎಲ್ಲ ಸಂಸ್ಥೆಗಳ ಫಲಿತಾಂಶ ಉತ್ತಮವಾಗಿದೆ. ಆಯಾ ಶಾಲಾ ಕಾಲೇಜುಗಳು ಗವರ್ನಿಂಗ್ ಬಾಡಿ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ ಎಂದು ತಿಳಿಸಿದರು.
ಎಪ್ಪತ್ತೈದನೇ ವಯಸ್ಸಿನಲ್ಲಿ ಹೆಜ್ಜೆ ಇಡ್ತಾ ಇದ್ದೇವೆ. ಬಹಳ ಹೆಮ್ಮೆಯ ವಿಷಯ. ಜೊತೆಗೆ ಈಗಿನ ಪರಿಸ್ಥಿತಿಯನ್ನು ನಾವು ಅವಲೋಕಿಸಿದಾಗ ಕಳೆದ ಮೊದಲಿನ ಆರು ದಶಕಗಳಲ್ಲಿ ಶಿಕ್ಷಣವು ಅಥವಾ ಸಂಸ್ಥೆಗಳು ಒಂದು ಅವಶ್ಯಕತೆಯನ್ನ ನಾವು ಕೊಡ್ತಾ ಇದ್ದೇವೆ. ಆದರೆ ಕಳೆದ ಸುಮಾರು ಒಂದು ದಶಕ ಇರ್ಬೋದು ಅಥವಾ ಮುಂಬರುವ ಒಂದು ಭವಿಷ್ಯದಲ್ಲಿ ಅನೇಕ ಸಂಸ್ಥೆಗಳ ಜೊತೆ ನಾವು ನಮ್ಮ ಹೆಗಲು ಜೋಡಿಸಿ, ಅದರ ಜೊತೆಗೆ ಈ ಪೈಪೋಟಿಯಲ್ಲಿಯೂ ಸಹಿತ ನಮ್ಮದೇ ಆದ ಸ್ಥಾನವನ್ನ ನಾವು ಸಿದ್ಧ ಮಾಡಬೇಕಾಗ್ತದೆ. ಈ ಸ್ಥಾನವನ್ನ ಸಿದ್ಧ ಮಾಡಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಹಾಗೂ ಪಾಲಕರ ಅವರ ಅಪೇಕ್ಷೆಗಳನ್ನು ಸಹಿತ ನಾವು ಕೂಲಂಕಷವಾಗಿ ಪರಿಶೀಲಿಸಬೇಕಾಗ್ತದೆ.
ಸಭೆಯಲ್ಲಿ ಬೆಳಗಾವಿ ಸಮಿತಿ ಕಾಲೇಜಿನ ಉಪನ್ಯಾಸಕ ಭರತ್ ಅಲ್ಸಂದಿ, ಶೇಡ್ಬಾ ಸನ್ಮತಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕಿ ಎಂಎನ್ ಕಾಳೆನಟ್ಟಿ, ಶೇಡ್ಬಾ ಸಮಿತಿ ಕಾಲೇಜಿನ ಪ್ರಾಂಶುಪಾಲ ಬಾಹುಬಲಿ ಬನಜ್ವಾಡ್, ಉಗಾರ್ಬಿಕೆಯ ಪದ್ಮಾವತಿ ಶಾಲೆಯ ಮುಖ್ಯಾಧ್ಯಾಪಕ ಎಸ್ಪಿ ಕಾಂಬ್ಳೆ ಆಯಾ ಶಾಲೆಗಳ ವರದಿ ವಾಚನ ಮಾಡಿದರು.
ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರದ ಐದುನೂರ ಐವತ್ತೆಂಟು ಇದ್ದು, ರು ನಾಲ್ಕು ಕೋಟಿ ಮೂವತ್ಮೂರು ಲಕ್ಷ ಹತ್ತು ಸಾವಿರದ ಮೂರುನೂರ ಮೂವತ್ತೇಳು ರು ಜಮಾ ಆಗಿದ್ದು, ಮೂರು ಕೋಟಿ ಎಪ್ಪತ್ತೇಳು ಲಕ್ಷ ಹನ್ನೊಂದು ಸಾವಿರದ ನಾಲ್ಕುನೂರ ಅರವತ್ತೈದು ಖರ್ಚಾಗಿ ಈ ವರ್ಷದ ಕೊನೆಯಲ್ಲಿ ಇಪ್ಪತ್ತಾರು ಲಕ್ಷ ನಲವತ್ತೆಂಟು ಸಾವಿರದ ನಾಲ್ಕುನೂರ ಮೂವತ್ತು ಬ್ಯಾಂಕಿನಲ್ಲಿದೆ. ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸನ್ಮತಿ ಶಿಕ್ಷಣ ಸಹಕಾರಿ ಸಮಿತಿಯ ಮುಖ್ಯ ಕಚೇರಿ ಹಾಗೂ ರೀತಿಯಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಮೂರು ಕೋಟಿ ತೊಂಬತ್ತೆಂಟು ಲಕ್ಷ ಮೂವತ್ತೇಳು ಸಾವಿರದ ಏಳುನೂರ ಎಪ್ಪತ್ಮೂರು ಜಮಾ ಆಗಿದ್ದು, ಅದರಲ್ಲಿ ಮೂರು ಕೋಟಿ ಮೂವತ್ತಾರು ಲಕ್ಷ ಹದಿನಾರು ಸಾವಿರದ ಎರಡುನೂರ ಅರವತ್ತೆರಡು ಖರ್ಚಾಗಿದ್ದು, ಒಟ್ಟು ಅರವತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಐದುನೂರ ಹತ್ತು ಆದಾಯ ಗಳಿಸಿದೆ ಎಂದು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಇನ್ನು ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡಲಾಗಿ ಒಂದು ಲಯಬಿಲಿಟಿ ಸೈಡ್, ಲಯಬಿಲಿಟಿನಲ್ಲಿ ನೋಡಲಾಗಿ ನಾವು ಕ್ಯಾಪಿಟಲ್ ಅಕೌಂಟ್ ಏಳು ಕೋಟಿ ಏಳು ಲಕ್ಷ ಎಂಟು ಸಾವಿರ, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ನಾಲ್ಕು ಕೋಟಿ ಮೂವತ್ತೊಂದು ನಾಲ್ಕು ಕೋಟಿ ತೊಂಬತ್ಮೂರು ಲಕ್ಷ ಎಪ್ಪತ್ತಾರು ಸಾವಿರದ ಏಳುನೂರ ಇಪ್ಪತ್ತೊಂಬತ್ತು, ಲೋನ್ಸ್ ನೋಡಿದಾಗ ಐವತ್ತೈದು ಸಾವಿರದ ಒಂಬತ್ನೂರ ಎಂಬತ್ತೊಂಬತ್ತು, ಏರ್ಮಾರ್ಕ್ಡ್ ಫಂಡ್ ನೋಡಿದಾಗ ನಾಲ್ಕು ಕೋಟಿ ಎಪ್ಪತ್ತೇಳು ಲಕ್ಷದ ತೊಂಬತ್ಮೂರು ಸಾವಿರದ ಐದುನೂರ ಅರವತ್ತು ರುಗಳು. ಸ್ಕಾಲರ್ಶಿಪ್ ಅಕೌಂಟ್ನಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಆರುನೂರ ಮೂರು ರುಗಳು. ಕರೆಂಟ್ ಲಯಬಿಲಿಟೀಸ್ ಒಂದು ಕೋಟಿ ಹತ್ತೊಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರದ ಮೂರುನೂರ ಹದಿಮೂರುಗಳು.
ಬಿಲ್, ಪ್ರಿಂಟಿಂಗ್ ಮತ್ತು ಸ್ಟೇಷನರಿ, ಗೆಸ್ಟ್ ಟೀಚರ್, ಪ್ಯೂನ್ salary, ಶಾಲಾ ಬಸ್ ಫೀ ಈ ಎಲ್ಲ ಸೇರಿ ಹತ್ತು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ. ಇಷ್ಟು ಈ ವರ್ಷದ ಅಂದಾಜು ಜಮಾ ಖರ್ಚಿನ ವಿವರ. ಮಾನ್ಯರೇ, ಸನ್ಮತಿ ಶಿಕ್ಷಣ ಸಹಕಾರಿ ಸಮಿತಿಯು ನಡೆಸುತ್ತಿರುವ ಸನ್ಮತಿ ವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ಇಡಲು ಹರ್ಷವೆನಿಸುತ್ತದೆ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆರಂಭಗೊಂಡ ಈ ಸಂಸ್ಥೆಯು ಅಂದಿನಿಂದ ಇಂದಿನವರೆಗೆ ಹಿರಿಯರ ಹಾಗೂ ಈಗಿನ ಸಂಸ್ಥೆಯ ಅಧ್ಯಕ್ಷರು, ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷರ ಸತತ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಸನ್ಮತಿ ವಿದ್ಯಾಲಯ ಶೇಡ್ಬಾಳ್ ಗ್ರಾಮೀಣ ಭಾಗದಲ್ಲಿ ಉತ್ತಮ ಶಿಕ್ಷಣ ನೀಡುವ ಮೂಲಕ ವಿದ್ಯಾರ್ಥಿಗಳಿಗೆ ವಿದ್ಯಾಕಾಶಿ ಎನಿಸಿದೆ. ನಮ್ಮ ಆಡಳಿತ ಮಂಡಳಿಯವರು ಈ ಸಂಸ್ಥೆಯಲ್ಲಿ.
ವೆಚ್ಚಗಳು ಈ ರೀತಿಯಾಗಿದ್ದು, ಒಟ್ಟು ಬ್ಯಾಂಕ್ ಜಮೆ ಬ್ಯಾಂಕ್ ಇಂಟ್ರೆಸ್ಟ್ ಎಂಟು ಸಾವಿರದ ಐದುನೂರು ಹಾಗೂ ಒಟ್ಟು ವಿದ್ಯಾರ್ಥಿಗಳಿಂದ ಬರುವಂತಹ ಫೀ ಎಲ್ಲವೂ ಒಟ್ಟಾಗಿ ತೆಗೆದುಕೊಂಡು ಹತ್ತು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಟ್ಟು ಜಮೆಯನ್ನು ನಿರೀಕ್ಷಿಸಲಾಗಿದ್ದು, ಅದೇ ರೀತಿಯಾಗಿ ಬ್ಯಾಂಕ್ ಚಾರ್ಜಸ್ ಇನ್ನು ಡೆಫಿಸಿಟ್ನಲ್ಲಿ ಎಕ್ಸ್ಪೆಂಡಿಚರ್ ಬಂದಾಗ, ಖರ್ಚು ವಿಭಾಗದಲ್ಲಿ ಬಂದಾಗ ಸುಮಾರು ಹದಿನಾರು ನೂರು ಬ್ಯಾಂಕ್ ಚಾರ್ಜಸ್, ಹನ್ನೊಂದು ಲಕ್ಷದ ಐದು ಸಾವಿರದ ಐವತ್ತಾರು ಸಾವಿರ ಇದು ವೇತನ ಹಾಗೂ ಗೌರ್ಮೆಂಟ್ ಫೀಸ್ ತೊಂಬತ್ತೈದು ಸಾವಿರ. ಒಟ್ಟು ಇನ್ನಿತರ ಫೀಸ್ಗಳನ್ನು ಹಿಡಿದು ಹದಿನಾಲ್ಕು ಲಕ್ಷದ ಎರಡು ಸಾವಿರದ ಎಪ್ಪತ್ತ್ಮೂರು ರೂಪಾಯಿ ಆಗ್ತದೆ. ನಮ್ಮ ಒಂದು ಪದವಿ ಪೂರ್ವ ಮಹಾವಿದ್ಯಾಲಯಕ್ಕೆ ಮೂರು ಲಕ್ಷದ ತೊಂಬತ್ತೆರಡು ಸಾವಿರದ ಎಂಟುನೂರು ಡೆಫಿಸಿಟ್ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿಯಾಗಿ ನಮ್ಮ ಪದವಿ ಮಹಾವಿದ್ಯಾಲಯಕ್ಕೆ ಬಂದಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಬಿ ಕಾಮ್ ಫೈನಲ್ ಇಯರ್ನಲ್ಲಿ ಒಟ್ಟು ಇಪ್ಪತ್ತೇಳು ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾ ಇದ್ರು. ಆ ಒಟ್ಟು ಇಪ್ಪತ್ತೇಳು ವಿದ್ಯಾರ್ಥಿಗಳ ಒಂದು ಆಯವ್ಯಯ ಈ ರೀತಿ ಇದೆ. ಒಟ್ಟು ಇನ್ಕಮ್ ಬರುವಂಥ ಇನ್ಕಮ್ ಬ್ಯಾಂಕ್ ಇಂಟ್ರೆಸ್ಟ್ ಎಂಟೂವರೆ ಸಾವಿರ, ವಿದ್ಯಾರ್ಥಿಗಳಿಂದ ಬರುವಂಥ ಒಟ್ಟು ಎಲ್ಲ ಚಾರ್ಜಸ್ ಸೇರಿ ಹತ್ತು ಲಕ್ಷದ ನಲವತ್ತಾರು ಸಾವಿರದ ಐದುನೂರು ರೂಪಾಯಿ ನಮಗೆ ಬರುವಂತಹ ಇನ್ಕಮ್ ಆಗ್ತದೆ. ಆನಂತರ ಈ ಕಡೆ ಎಕ್ಸ್ಪೆಂಡಿಚರ್ ಬಂದಾಗ ಒಟ್ಟು ಬ್ಯಾಂಕ್ ಚಾರ್ಜಸ್ ಹದಿನಾರು ನೂರು, ಆನಂತರ ಪ್ರೊಫೆಷನಲ್ ಫೀ, ಗೆಸ್ಟ್ ಲೆಕ್ಚರ್ಗಳಿಗೆ ಕೊಡುವಂಥ ನಮ್ಮ ಶಿಕ್ಷಕರಿಗೆ ಕೊಡುವಂಥ ವೇತನ ತೊಂಬತ್ ಒಂಬತ್ತು ಲಕ್ಷದ ನಲವತ್ತೈದು ಸಾವಿರದ ಮುನ್ನೂರು ಹಾಗೂ ಎಲ್ಲ ಇತರ ಖರ್ಚುಗಳನ್ನು ಸೇರಿ ಹನ್ನೆರಡು ಲಕ್ಷದ ನಲವತ್ತೇಳು ಸಾವಿರದ ಒಂಬತ್ತು ಆಗ್ತದೆ. ಎರಡು ಲಕ್ಷ ರೂಪಾಯಿ ಈ ಪದವಿ ಮಹಾವಿದ್ಯಾಲಯದ ಒಂದು ಡೆಫಿಸಿಟ್ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿವರೆಗೆ.
ಸಭೆಯ ಅಧ್ಯಕ್ಷತೆಯನ್ನು ಸನ್ಮತಿ ಶಿಕ್ಷಣ ಸಹಕಾರ ಸಮಿತಿಯ ಅಧ್ಯಕ್ಷ ವಿನೋದ್ ಬರಗಾಲೆ ವಹಿಸಿದ್ದರು. ಈ ವೇಳೆ ಉಪಾಧ್ಯಕ್ಷ ಅಶೋಕ್ ನಾಂದ್ರೆ, ಅಶ್ವಥ್ ಕುಮಾರ್ ಪಾಟೀಲ್, ಡಾಕ್ಟರ್ ಅಶೋಕ್ ಪಾಟೀಲ್, ಸನ್ಮತಿ ಪಾಟೀಲ್, ಅಕ್ಕಾತಾಯಿ Mujawar, Sunita Makkannavar, governing body chairman Vinod Patil, Shantinath Patil, A B Patil, Ravi Dandagi ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕುಮಾರ್ ಮಾಲ್ಗಾಮಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
ಐದನೇ ಸಾಲಿನ ಜಮಾ ಖರ್ಚಿನ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಪತ್ರಿಕೆಯ ಮಂಡನೆ ಇದನ್ನ ಮಂಡಿಸಲಿದ್ದಾರೆ Shri doctor Bharat B Alasandi sir.
Punch ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.